ಭಲೆ ಮಯೂರ, ಭಲೆ. ಇಂದಿಗೆ ನಿನ್ನ ಶ್ರಮ ಸಾರ್ಥಕವಾಯಿತು. ಮಲ್ಲ ಯುದ್ಧದಿಂದ ಹಿಡಿದು ಕತ್ತಿ ಕಾಳಗದವರೆಗೂ ಈತನನ್ನು ಜಯಿಸುವವರು ಯಾರೂ ಇಲ್ಲವೆಂದು ಭಾವಿಸಿದ್ದೆ. ಆದರೆ ಮಯೂರ, ಅಶ್ವವಿದ್ಯೆಯಲ್ಲಿ ನೀನಿನ್ನು ಕಲಿಯಬೇಕಾಗಿರುವ ಚಮತ್ಕಾರಗಳು ಬೇಕಾದಷ್ಟು. ಅದನ್ನು ಹೇಳಿಕೊಡುವ ಶಕ್ತಿ ಈ ನಗರದಲ್ಲಿ ಒಬ್ಬರಿಗೆ ಮಾತ್ರ ಇದೆ. ಅವರು ಅರಸು ಮಕ್ಕಳಿಗಲ್ಲದೆ ಬೇರೆ ಯಾರಿಗೂ ಹೇಳಿಕೊಡುವುದಿಲ್ಲ. ಎಂಥ ಕಷ್ಟವಿದ್ಯೆಯನ್ನಾದರೂ ಸರಿ, ಅದನ್ನು ಒಂದು ಸಲ ಗಮನಿಸಿದರೆ ಸಾಕು, ಏಕಲವ್ಯನ ಹಾಗೆ ಗ್ರಹಿಸುವ ಶಕ್ತಿ ನಿನಗಿದೆ. ಇವತ್ತಿನಿಂದ ನೀನು ರಹಸ್ಯವಾಗಿ ಕೋಟೆಯ ಹೊರಗಿರುವ ಕುದುರೆ ಬಯಲಿಗೆ ಹೋಗಿ
ವಿಷ್ಣುಗೋಪ.